Students, A Letter to God ಅಂತಕ್ಕಂತಹ ಸ್ಟೋರಿಯ ಸಮರಿಯನ್ನು ಡಿಸ್ಕಷನ್ ಮಾಡ್ತಾ ಹೋಗೋಣ. ಇಲ್ಲಿ ತುಂಬ ಈಸಿಯಾಗಿರ್ತಕ್ಕಂತಹ ಸಮರಿ ನಿಮಗೆ ಕೊಡ್ತಾ ಇದ್ದೇನೆ. ಫಸ್ಟ್ ಪಾಯಿಂಟ್ ನೋಡಿ, A Letter to God is a very short story written by G L Fuentes. So ಈ ಒಂದು ಸ್ಟೋರಿಯ ರೈಟರ್ ಯಾರಪ್ಪ ಅಂದರೆ ಜಿ ಎಲ್ ಫುಯೆಂಟಿಸ್ ಅಂತಕ್ಕಂತಹ ಒಬ್ಬ ರೈಟರ್ ಆಗಿದ್ದಾರೆ. The story shows strong faith in God and also highlights human kindness and irony. So ಇಡೀ ಸ್ಟೋರಿಯಲ್ಲಿ ನಾವು ಏನನ್ನ ನೋಡ್ತೀವಿ ಅಂದರೆ ಸ್ಟ್ರಾಂಗ್ ಫೇತ್ ಇನ್ ಗಾಡ್, ದೇವರಲ್ಲಿರ್ತಕ್ಕಂತಹ ಅಪಾರವಾಗಿರುವ ನಂಬಿಕೆಯನ್ನು ನೋಡ್ತೇವೆ. ಅದ್ರ ಜೊತೆಗೆ highlights human kindness and irony. So kindness, ಮನುಷ್ಯನಲ್ಲಿರ್ತಕ್ಕಂತಹ ಒಂದು ಉದಾರ ಗುಣವನ್ನು ಮತ್ತು ಐರನಿಯನ್ನು ಇಲ್ಲಿ ನಾವು ನೋಡ್ತಾ ಹೋಗ್ತೇವೆ ಈ ಒಂದು ಸ್ಟೋರಿಯ ಮೂಲಕ. It tells the story of a poor farmer named Lencho. So ಈ ಒಂದು ಸ್ಟೋರಿಯ ಮುಖ್ಯ ಕ್ಯಾರೆಕ್ಟರ್ ಯಾರಪ್ಪ ಅಂದರೆ ಲೆಂಚೋ ಅಂತಕ್ಕಂತಹ ಒಬ್ಬ ವ್ಯಕ್ತಿಯಾಗಿರ್ತಾನೆ. ಈ ಹೆಸರನ್ನ ನೀವು ನೆನಪಿಟ್ಕೊಳ್ಳಿ ವಿದ್ಯಾರ್ಥಿಗಳೇ. Who believes that God will help him help him in times of trouble. ಅವನಿಗೆ ಒಂದು ನಂಬಿಕೆ ಇದೆ. ಆ ನಂಬಿಕೆ ಏನಪ್ಪಾ ಅಂದರೆ ಮನುಷ್ಯನಿಗೆ ಟ್ರಬಲ್ ಅಂದರೆ ತೊಂದರೆಗಳು ಬಂದಂತಹ ಸಂದರ್ಭದಲ್ಲಿ ಖಂಡಿತವಾಗಲೂ ಕೂಡ ದೇವರು ಏನು ಮಾಡ್ತಾನೆ, ಹೆಲ್ಪ್ ಮಾಡೇ ಮಾಡ್ತಾನೆ ಅಂತಕ್ಕಂತಹ ನಂಬಿಕೆ ಲೆಂಚೊಂದಾಗಿರುತ್ತೆ. Lencho lived in a small house on the top of a hill in a village. So ಇವರ ಮನೆ ಎಲ್ಲಿದೆ ಅಂತಕ್ಕಂತಹ ಲೊಕೇಶನ್ ಅನ್ನ ಇಲ್ಲಿ ನೋಡ್ತಾ ಇದ್ದೇವೆ. ಆ ಒಂದು ಚಿಕ್ಕ ಮನೆ, ಸ್ಮಾಲ್ ಹೌಸ್ ಇದೆ. ಅದೆಲ್ಲಿದೆಪ್ಪ ಅಂದ್ರೆ ಟಾಪ್ ಆಫ್ ಎ ಹಿಲ್, ಒಂದು ಸಣ್ಣ ಬೆಟ್ಟ ಇರುತ್ತೆ. ಆ ಬೆಟ್ಟದ ಮೇಲ್ಗಡೆ ಇವನ ಒಂದು ಮನೆ ಇರುತ್ತೆ. His house was surrounded by a field of ripe corn. So ಬೆಳೆದು ನಿಂತಿರ್ತಕ್ಕಂತಹ ಮೆಕ್ಕೆಜೋಳ ಅಂತ ಕರಿತೇವಲ್ವ, ಅದು ಅವನ ಮನೆ ಸುತ್ತಮುತ್ತಲ ಬೆಳೆದಿದೆ, ಅಂದ್ರೆ ಅವನ ಹೊಲದಲ್ಲಿ. He depended completely on rain for his crops. So ರೈತ ಅಂದರೆ ಅವನು ಕಂಪ್ಲೀಟ್ ಆಗಿ ಡಿಪೆಂಡ್ ಆಗಿರ್ತಕ್ಕಂಥದ್ದು ತನ್ನ ಬೆಳೆಯ ಮೇಲೆನೆ. ಸೊ ಲೆಂಚು ಕೂಡ ಅವನ ಬೆಳೆ ಮೇಲೆ ಡಿಪೆಂಡ್ ಆಗಿರ್ತಾನೆ. ಅವನ ಜೀವನ ಕಂಪ್ಲೀಟ್ ಆಗಿ ಈಗ ಆ ಒಂದು ಬೆಳೆ ಚೆನ್ನಾಗಿ ಬಂದರೆ ಜೀವನ ಉತ್ತಮ ಆಗುತ್ತೆ. The rain was very important for him because it would help his corn grow well. So ಒಬ್ಬನ ರೈತನ ಜೀವನದಲ್ಲಿ ಮಳೆ ಅಂತಕ್ಕಂಥದ್ದು ಕೂಡ ಬಹಳ ಇಂಪಾರ್ಟೆಂಟ್. ಯಾಕೆಂದರೆ ಬೆಳೆ ಬೇಕು ಅಂದರೆ ಮಳೆ ಚೆನ್ನಾಗಿ ಆಗಬೇಕಲ್ವ. ಹಾಗೆಯೇ ಲೆಂಚು ಕೂಡ ಕಂಪ್ಲೀಟಾಗಿ ಮಳೆ ಮೇಲೇ ಡಿಪೆಂಡ್ ಆಗಿದ್ದಾನೆ. ಮಳೆ ಚೆನ್ನಾಗಿ ಆಗ್ಬಿಟ್ರೆ ಅವನಿಗೆ ಈಗ ಏನಾಗುತ್ತೆ, ಕಾರ್ನ್ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಜೀವನ ಸುಧಾರಿಸುತ್ತೆ. ಇಂತಹ ಒಂದು ಸಂದರ್ಭದಲ್ಲಿ ಒಂದು ದುರ್ಘಟನೆ ನಡೀತಾ ಇದೆ. ಆ ದುರ್ಘಟನೆ ಏನು ನೋಡಿ. One day the sky became dark and clouds gathered. So ಆಕಾಶ ಎಲ್ಲ ಕತ್ತಲಾಗುತ್ತೆ, ಅಂದರೆ ಮೋಡಗಳು ಆವರಿಸಿರ್ತಕ್ಕಂತಹ ಸಂದರ್ಭದಲ್ಲಿ ಕತ್ತಲಾಗುತ್ತಲ್ವ, ಹಾಗೆ ಕ್ಲೌಡ್ಸ್ ಗ್ಯಾದರ್ಡ್, ಮೋಡಗಳು ಆವರಿಸ್ತವೆ. Lencho was very happy because it started raining. So ಈಗ ಅವನ ಬೆಳೆಗೆ, ಆ ಒಂದು ಕಾರ್ನ್ ಬೆಳೆ ಏನಿತ್ತೋ ಅದಕ್ಕೆ ಈಗ ಮಳೆ ಬೇಕಾಗಿತ್ತು. ಸೊ ಸರಿಯಾದ ಸಮಯಕ್ಕೆ ಈಗ ಮಳೆ ಬರ್ತಾ ಇದೆ. ಲೆಂಚೋ ತುಂಬಾನೇ ಖುಷಿ ಆಗ್ತಾನೆ. He believed that the rain would bring him a good harvest and solve his problems. So ಅವನಿಗೆ ನಂಬಿಕೆ ಇದೆ, ಈಗ ಮಳೆ ಬಂದ್ಬಿಟ್ರೆ ನನ್ನ ಒಂದು ಬೆಳೆ ತುಂಬ ಚೆನ್ನಾಗಿ ಬರುತ್ತೆ, ಒಳ್ಳೆ ಕಟಾವು ಮಾಡ್ಬೋದು, ನನ್ನ ಎಲ್ಲ ಸಮಸ್ಯೆಗಳು ಕೂಡ ಸಾಲ್ವ್ ಆಗ್ತವೆ ಅಂತಕ್ಕಂತಹ ನಂಬಿಕೆ ಅವನದು.
However, the happiness did not last long. ಅವನ ಸಂತೋಷ ಬಹಳ ಹೊತ್ತು ಉಳಿಲಿಲ್ಲ ಪಾಪ. Suddenly the rain changed into a hailstorm. So ಆಲೆಕಲ್ಲುಗಳು ಅಂತ ಕರಿತೇವಲ್ವಾ, ಸೊ ಜೋರಾಗಿರ್ತಕ್ಕಂತಹ ಆಲೆಕಲ್ಲುಗಳು ಬೀಳಲಿಕ್ಕೆ ತೊಡಗ್ತವೆ. Big hailstones fell from the sky and destroyed the entire crop. So ಆ ರೀತಿಯ ಧಾರಾಕಾರವಾಗಿ ಈ ಒಂದು ಹೇಲ್ ಸ್ಟೋನ್ಸ್ ಸುರಿತವೆ. ಅವನ ಕಂಪ್ಲೀಟ್ ಆಗಿ ಕ್ರಾಪ್ ಏನಾಗುತ್ತೆ? ಹಾಳಾಗಿ ಹೋಗುತ್ತೆ. ಡಿಸ್ಟ್ರಾಯ್ ಅಂದರೆ ಹಾಳು ಮಾಡೋದು ಅಂತ ಹೇಳಿ. The corn plants were ruined. So ಈಗ ಆ ಒಂದು ಕಾರ್ನ್ ಪ್ಲಾಂಟ್ ಏನಿದ್ವೋ, ಗಿಡಗಳು ಬೆಳೆದು ನಿಂತಲ್ಲ, ಅದರ ಮೇಲೆ ಆಲೆಕಲ್ಲು ಬಿದ್ದರೆ ಏನಾಗುತ್ತೆ? ಗಿಡಗಳು ಕೆಳಗಡೆ ಬೀಳಬೇಕಾಗುತ್ತೆ. ಸೊ ಬಿದ್ದುಬಿಡ್ತವೆ. The fields looked white as if they were covered with salt. ಅವನ ಒಂದು ಭೂಮಿ ಹೆಂಗೆ ಕಾಣುತ್ತಪ್ಪ ಅಂದರೆ ಕಂಪ್ಲೀಟಾಗಿ ನೆಲದ ಮೇಲೆಲ್ಲ ಸಾಲ್ಟ್ ಅಂದರೆ ಉಪ್ಪು ಚೆಲ್ಲಿಬಿಟ್ಟಿದೇನೋ ಅನ್ನೋ ರೀತಿಲಿ ಆಗ್ಬಿಟ್ಟಿರುತ್ತೆ. ಅಂದರೆ ಅಷ್ಟೊಂದು ಧಾರಾಕಾರವಾಗಿರ್ತಕ್ಕಂತಹ ಆಲೆಕಲ್ಲು ಸಹಿತ ಮಳೆ ಬಿದ್ದಿರುತ್ತೆ. ಕಂಪ್ಲೀಟ್ ಮೆಕ್ಕೆಜೋಳ ನೆಲಕಚ್ಚಿದೆ. Lencho and his family were shocked and sad. So ಈಗ ಲೆಂಚೋನ ಪರಿಸ್ಥಿತಿ ಆನಂದ ಇಲ್ಲ, ಶಾಕ್ ಆಗೋದು ಅವನಿಗೆ ಮತ್ತು ತುಂಬಾನೇ ಬೇಸರ ಕೂಡ ಆವರಿಸಿದೆ. All their hard work was wasted. ಇಷ್ಟು ತಿಂಗಳುಗಳ ಕಾಲ ಆ ಬೆಳೆ ಬೆಳಿಲಿಕ್ಕೆ ತುಂಬಾನೇ ಕಷ್ಟಪಟ್ಟಿರ್ತಾರಲ್ವ, ಅದು ಈಗ ಕಂಪ್ಲೀಟಾಗಿ ವೇಸ್ಟ್ ಆಗಿ ಹೋಯಿತು. Lencho said that they would have no food for the whole year. So Lencho ಹೇಳ್ತಾನೆ, ಇಡೀ ವರ್ಷ ನಮಗೆ ತಿನ್ನಲಿಕ್ಕೆ ಇನ್ಮೇಲೆ ಊಟ ಇಲ್ಲ ಅಂತೇಳಿ. He became very worried but did not lose his faith in God. ತುಂಬ ಆತಂಕ ಆಗುತ್ತೆ ಅವನಿಗೆ, ಆದರೆ ಒಂದು ನಂಬಿಕೆ, ದೇವರು ಖಂಡಿತ ನಮಗೆ ಸಹಾಯ ಮಾಡ್ತಾನೆ ಅನ್ನೋ ನಂಬಿಕೆ ಒಂದು. Lencho had a strong belief that God would help him. He decided to write a letter to God asking for help. So ಇಲ್ಲಿಂದ ಈ ಒಂದು ಸ್ಟೋರಿ ಒಂದು ಟರ್ನ್ ಅನ್ನು ತೆಗೆದುಕೊಳ್ಳುತ್ತೆ. ಅವನೇನು ಮಾಡ್ತಾನೆ ಅಂದರೆ, ದೇವರಿಗೆ ಒಂದು ಪತ್ರವನ್ನು ಬರೆಯೋಣ, ನನ್ನೆಲ್ಲ ಕಷ್ಟವನ್ನು ಶೇರ್ ಮಾಡಿಕೊಂಡ್ರೆ ದೇವರು ಬಂದು ನನಗೆ ಸಹಾಯ ಮಾಡ್ತಾನೆ ಅಂತಕ್ಕಂತಹ ನಂಬಿಕೆಯಿಂದ ಒಂದು ಲೆಟರ್ನ ಬರೀಲಿಕ್ಕೆ ಅವನು ನಿರ್ಧಾರ ಮಾಡ್ತಾನೆ. In his letter, Lencho asked God to send him one hundred pesos. So he's asking the God one hundred pesos. ನೆನಪಿಟ್ಕೊಳ್ಳಿ, ಎಷ್ಟು ದುಡ್ಡು ಕೇಳ್ತಾ ಇದ್ದಾನೆ ಅಂದರೆ ಒನ್ ಹಂಡ್ರೆಡ್ ಪೆಸೋಸ್. ಪೆಸೋಸ್ ಅಂದರೆ ಇದು ಕೂಡ ಒಂದು ಕರೆನ್ಸಿ ಆಗಿರುತ್ತೆ, ನಾವೆಲ್ಲ ರೂಪಾಯಿ ಅಂತೀವಲ್ವ ಹಾಗೆ. He needed this money to buy seeds and survive until the next crop season. So he is giving the reason, ಯಾಕೆ ಆ ಒಂದು ದುಡ್ಡು ಬೇಕು ಅಂತ ರೀಸನ್ ಕೊಡ್ತಾ ಇದ್ದಾನೆ. ಮತ್ತೆ ಬೆಳೆ ಬೆಳಿಲಿಕ್ಕೆ ಸೀಡ್ಸ್ ಅಂದರೆ ಬೆಳೆ ಬೆಳಿಲಿಕ್ಕೆ ಬೀಜ ಬೇಕಲ್ವಾ, ಅದನ್ನು ಕೊಂಡ್ಕೊಳ್ಳೋಕೆ, ಮತ್ತು ನೆಕ್ಸ್ಟ್ ಕ್ರಾಪ್ ಬರಬೇಕಲ್ವಾ, ಬೆಳೆ ಬೆಳೆದ ಮೇಲೆ ಅಲ್ಲಿವರೆಗೂ ಜೀವನ ಮಾಡೋಕ್ಕೆ ಏನಾದರೂ ಬೇಕಲ್ಲ, ಬದುಕಬೇಕಲ್ಲ, ಅದಕ್ಕಾಗಿ ನನಗೆ ದುಡ್ಡು ಬೇಕು ಅಂಥೇಳಿ he is giving the reason in that letter. Lencho went to the post office to post the letter. After writing that letter ಅವನೇನು ಮಾಡ್ತಾನೆ, ಡೈರೆಕ್ಟಾಗಿ ಪೋಸ್ಟ್ ಆಫೀಸ್ಗೆ ಹೋಗ್ತಾ ಇದ್ದಾನೆ ಅದನ್ನು ಪೋಸ್ಟ್ ಮಾಡಲಿಕ್ಕೆ. He wrote to God. So to ಅಡ್ರೆಸ್ಸಲ್ಲಿ to god ಅಂತ ಬರೆದಿದ್ದಾನೆ on the envelope and dropped it into the letter box with full confidence. So ಆ ಲೆಟರ್ ಬಾಕ್ಸ್ ಏನಿತ್ತು ಅದರೊಳಗಡೆ ಸಂಪೂರ್ಣ ನಂಬಿಕೆಯಿಂದ ಲೆಟರ್ನ ಹಾಕ್ತಾ ಇದ್ದಾನೆ. ಸಂಪೂರ್ಣ ನಂಬಿಕೆ.
ಯಾವುದು ಹಾಗಾದರೆ? ದೇವರು ಖಂಡಿತ ನನಗೆ ಸಹಾಯ ಮಾಡ್ತಾನೆ ಅನ್ನೋ ನಂಬಿಕೆ. The post master at the post office saw the letter and was surprised. Post master ನೋಡ್ತಾನೆ. ಆ ಲೆಟರ್ ನೋಡಿದ ತಕ್ಷಣ ನನಗೆ ಅಚ್ಚರಿ ಆಗುತ್ತೆ. ಯಾಕೆಂದ್ರೆ ಮೇಲ್ಗಡೆ ಅಡ್ರೆಸ್ ಇರತಕ್ಕಂಥದ್ದು ಟು ಗಾಡ್ ಅಂತ ಇತ್ತಲ್ವಾ, ಅದರಿಂದಾಗಿನೇ ಪೋಸ್ಟ್ ಮಾಸ್ಟರ್ಗೆ ತುಂಬಾನೇ ವಿಚಿತ್ರ ಅನಿಸ್ತಾ ಇದೆ. At first he laughed at the letter, but later he felt sorry for Lencho. ಮೊದಲಿಗೆ ಅವನು ಲೆಟರ್ನ ನೋಡಿ ನಗ್ತಾನೆ. ನಕ್ಕ ನಂತರ ಆ ಲೆಂಚೋನನ್ನು ನೋಡಿ ಅವನಿಗೆ ಸ್ವಲ್ಪ ಆ, ಪಾಪ ಅಂತ ಅನ್ಸುತ್ತೆ. He admired Lencho's faith in God. So ಎಷ್ಟೊಂದು ನಂಬಿಕೆ ಈ ವ್ಯಕ್ತಿಗೆ ಇದೆಯಲ್ಲ ಅಂಥೇಳಿ ಆ ಒಂದು ಆ, ನಂಬಿಕೆಯನ್ನು ಅವನು ಪ್ರಶಂಸೆ ಮಾಡ್ತಾನೆ. And did not want to break it. ಯಾವುದೇ ಕಾರಣಕ್ಕೂ ಕೂಡ ಇವನ ನಂಬಿಕೆ ಹುಸಿ ಆಗಬಾರ್ದು, ಏನಾದರೂ ಮಾಡಬೇಕು ಅಂತೇಳಿ ನಿರ್ಧಾರ ಮಾಡ್ತಾನೆ. So he decided to help him. The post master collected money from his friends. So the post master ಏನು ಮಾಡ್ತಾರೆ? ದುಡ್ಡನ್ನ ತನ್ನ ಗೆಳೆಯರು, ಅಂದರೆ ಪೋಸ್ಟ್ ಆಫೀಸಲ್ಲಿ ಕೆಲಸ ಮಾಡ್ತಕ್ಕಂಥ ಬೇರೆಯವರು ಇರ್ತಾರಲ್ವ, ಅವರಿಂದ ಇರ್ಬೋದು ಮತ್ತು ಅವನ ಫ್ರೆಂಡ್ಸಿಂದ ಇರ್ಬೋದು, ಕಲೆಕ್ಟ್ ಮಾಡ್ಕೊಳ್ತಾರೆ. And coworkers. They managed to collect seventy pesos. ಸುಮಾರು ಸೆವೆಂಟಿ ಪೆಸೋಸ್ನಷ್ಟು ದುಡ್ಡು ಕಲೆಕ್ಟ್ ಆಗುತ್ತೆ. The post master put the money in an envelope and signed it as God. So ಆ ದುಡ್ಡನ್ನು ಒಂದು ಎನ್ವೆಲಾಪ್ ಕಲರ್ ಕವರಲ್ಲಿ ಇಟ್ಬಿಟ್ಟು ಗಾಡ್ ಅಂಥೇಳಿ ಒಂದು ಸಿಗ್ನೇಚರನ್ನು ಮಾಡ್ತಾರೆ. ಅಂದರೆ ಲೆಂಚೋಗೆ ದೇವರಿಂದಾನೇ ಈ ಒಂದು ದುಡ್ಡು ಬಂದಿದೆ ಅಂತೇಳಿ ಅವನು ತಿಳ್ಕೊಬೇಕು. ಆ ರೀತಿ ಅವರು ಕೂಡ ಒಂದು ಪ್ಲಾನ್ ಮಾಡ್ತಾರೆ. When Lencho came to the post office, he received the letter with excitement. So Lencho ಮತ್ತೆ ಬರ್ತಾನೆ, ಲೆಟರ್ ಬಂದಿದೆನಾ ದೇವರಿಂದ ಅಂತ ಕೇಳಲಿಕ್ಕೆ. ಸೊ ಬಂದವನು ತುಂಬಾನೇ ಎಕ್ಸೈಟ್ ಆಗಿರ್ತಾನೆ. He was happy to see the money. ಬಂದವನಿಗೆ ಸಂತೋಷ ಆಗುತ್ತೆ, ಯಾಕೆಂದ್ರೆ ದೇವರಿಂದ ಈಗ ದುಡ್ಡು ಬಂದಿದೆ. But when he counted it, he became angry. But ದುಡ್ಡನ್ನು ಕೌಂಟ್ ಮಾಡ್ತಾನೆ. ದುಡ್ಡನ್ನು ಕೌಂಟ್ ಮಾಡಿದ ತಕ್ಷಣ ಅವನಿಗೆ ಖುಷಿ ಆಗೋದಿಲ್ಲ, ಕೋಪ ಬರ್ತಾ ಇದೆ. ಯಾಕೆ ಕೋಪ ಬರುತ್ತೆ ನೋಡಿ. There were only seventy pesos instead of one hundred. ಅವನು ಕೇಳಿರ್ತಕ್ಕಂಥದ್ದು ಒನ್ ಹಂಡ್ರೆಡ್ ಪಿಸೋಸ್ ಬೇಕು ಅಂತೇಳಿ ದೇವರಲ್ಲಿ ಮನವಿ ಮಾಡಿರ್ತಾನೆ. ಆದರೆ ಈಗ ಒಂದು ಎನ್ವಿಲೋಪ್ ಕಲರಲ್ಲಿ ಕವರಲ್ಲಿ ಬಂದಿರತಕ್ಕಂಥದ್ದು ಸೆವೆಂಟಿ ಪೆಸೋಸ್ ಆಗಿದೆ. ಅಂದರೆ ಇನ್ನೂ ಮೂವತ್ತು ಪೆಸೋಸ್ ಶಾರ್ಟೇಜ್ ಇದೆ ಆ ಒಂದು ಕವರಲ್ಲಿ. Lencho believed that God could not make a mistake. ದೇವರು ಖಂಡಿತ ಒಂದು ಮಿಸ್ಟೇಕನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾನು ನೂರು ಪೆಸೋಸ್ ಕೇಳಿದ್ದೇನೆ ಅಂದರೆ ಖಂಡಿತವಾಗಲೂ ದೇವರು ನೂರು ಪೆಸೋಸನ್ನು ಕೊಟ್ಟಿರ್ತಾನೆ. ಬಟ್ ಇಲ್ಲಿ ಮಿಸ್ಟೇಕ್ಸ್ ಬೇರೆ ಯಾರ್ದೋ ಇದೆ. So he thought that the post office employees had stolen the remaining money. So ಅವನು ಅನ್ಕೊಳ್ಳೋದೇನಪ್ಪ ಅಂದರೆ, ಈ ಪೋಸ್ಟ್ ಆಫೀಸ್ ಎಂಪ್ಲಾಯೀಸ್ ಏನಿದಾರಲ್ವ, ಈ ಪೋಸ್ಟ್ ಆಫೀಸಲ್ಲಿ ಕೆಲಸ ಮಾಡ್ತಕ್ಕಂತಹ ಎಲ್ಲ ಕೆಲಸಗಾರರೇ ಖಂಡಿತ ಈ ದುಡ್ಡನ್ನು ಕದ್ದಿದ್ದಾರೆ ಅಂಥೇಳಿ ಅವನು ಅನ್ಕೊಳ್ತಾನೆ. ನೋಡಿ, ಅವರೇ ಸಹಾಯ ಮಾಡಿರೋದು. ಬಟ್ ಲೆಂಚೋ ಹೇಗಪ್ಪ ಅಂದರೆ ದೇವರಲ್ಲಿರ್ತಕ್ಕಂತಹ ನಂಬಿಕೆ ಈ ವ್ಯಕ್ತಿಗಳ ಮೇಲೆ ಡೌಟ್ ಪಡೋ ಹಾಗೆ ಮಾಡ್ತಾ ಇದೆ. Lencho wrote another letter to God. So ಈಗ ಮತ್ತೊಂದು ಲೆಟರ್ನ ದೇವರಿಗೆ ಬರಲಿಕ್ಕೆ ನಿರ್ಧರಿಸ್ತಾನೆ.
This time he asked for the remaining thirty pesos. So ಉಳಿದಿರ್ತಕ್ಕಂತಹ ಮೂವತ್ತು ಪೆಸೋಸ್ ನನ್ನನ್ನು ತಲುಪಿಲ್ಲ, ನನಗೆ ತಲುಪಿಲ್ಲ, ಇನ್ನು ಮೂವತ್ತು ಪೆಸೋಸ್ ನನಗೆ ಬೇಕು ಅಂತೇಳಿ ಲೆಟರ್ನ ಬರಿತಾ ಇದ್ದಾನೆ. He also warned God not to send the money through the post office because the employees there were a bunch of crooks. ಈಗ ಲೆಟರ್ಲಿ ಇನ್ನೊಂದು ಅಂಶವನ್ನು ಸೇರಿಸ್ತಾ ಇದ್ದಾನೆ. ಆ, ಈ ಸಾರಿ ನೀನು ಆ ದುಡ್ಡನ್ನು ಪೋಸ್ಟ್ ಆಫೀಸ್ ಮೂಲಕ ನನಗೆ ಕಳಿಸ್ಬೇಡ, ಯಾಕೆಂದರೆ ಈ ಒಂದು ಪೋಸ್ಟ್ ಆಫೀಸಲ್ಲಿ ಕೆಲಸ ಮಾಡ್ತಕ್ಕಂತಹ ಎಲ್ಲ ಈ ಎಂಪ್ಲಾಯಿಗಳೇನಿದ್ದಾರೋ ಇವರು ಎ ಬಂಚ್ ಆಫ್ ಕ್ರೂಕ್ಸ್, ಅಂದರೆ ದರೋಡೆ ಮಾಡ್ತಕ್ಕಂತಹ ವ್ಯಕ್ತಿಗಳ ಗುಂಪು ಇದಾಗಿದೆ ಅಂಥೇಳಿ ಅವನು ಮೆನ್ಷನ್ ಮಾಡ್ತಾ ಇದ್ದಾನೆ ಲೆಟರಲ್ಲಿ. Lencho did not thank the post master or the people who helped him. So ಅಲ್ಲಿರ್ತಕ್ಕಂತಹ ವ್ಯಕ್ತಿಗಳೇ ತನಗೆ ಸಹಾಯ ಮಾಡಿದ್ದಾರೆ ಅನ್ನೋದು ಅವನಿಗೆ ತಿಳಿಯೋದಿಲ್ಲ. ಸೊ ಅವನೇನು ಮಾಡ್ತಾನೆ, ಯಾರಿಗೂ ಕೂಡ thanks ಹೇಳೋದಿಲ್ಲ, ಅಲ್ಲಿಂದ ಹೊರಟು ಹೋಗ್ತಾನೆ. The story ends with irony. The post office employees helped Lencho, but he suspected them. ಅವನಿಗೆ ಸಹಾಯ ಮಾಡಿರೋರನ್ನೇ ಇವನು ಸಂಶಯ ಪಡ್ತಾನೆ. The story teaches us about faith, hope, kindness and misunderstanding. So ಈ ಒಂದು ಸ್ಟೋರಿಯಿಂದ ನಾವು ಕಲಿತಕ್ಕಂತಹ ಮುಖ್ಯ ವಿಷಯಗಳೇನಪ್ಪ ಅಂದರೆ ಫೇತ್, ದೇವರಲ್ಲಿರ್ತಕ್ಕಂತಹ ನಂಬಿಕೆ ಮತ್ತು ಜೀವನದಲ್ಲಿ ಭರವಸೆ, ಕೈಂಡ್ನೆಸ್, ಆ ಪೋಸ್ಟ್ ಆಫೀಸ್ ಎಂಪ್ಲಾಯಿಗಳು ಯಾವ ರೀತಿ ಒಂದು ಉದಾರತೆಯನ್ನು ತೋರಿಸ್ತಾರೆ, ಸಹಾಯವನ್ನು ಮಾಡ್ತಾರೆ, ಮತ್ತು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂದರೆ ಲೆಂಚೋ ಯಾವ ರೀತಿ ಹೆಲ್ಪ್ ಮಾಡಿದವರನ್ನೇ ಸಂಶಯ ಅವ್ರ ಮೇಲೇನೆ ಪಡ್ತಾನೆ. It shows that blind faith without understanding can sometimes lead to wrong conclusions. It also highlights the goodness of people who help other without expecting appreciation. So ಇಲ್ಲಿ ಅವರು ಸಹಾಯ ಏನು ಮಾಡಿದ್ದಾರೋ ಪೋಸ್ಟ್ ಆಫೀಸ್ ಎಂಪ್ಲಾಯಿಗಳು, ಖಂಡಿತವಾಗ್ಲೂ ಕೂಡ ನಾವು ಅವರ ಒಂದು ಸಹಾಯದ ಗುಣವನ್ನು ಅಪ್ರಿಷಿಯೇಟ್ ಮಾಡಬೇಕು. ಸೊ ಇಂತಹ ಒಂದು ಥೀಮ್ಸ್ಗಳನ್ನು ಈ ಒಂದು ಸ್ಟೋರಿ ಒಳಗೊಂಡಿದೆ. ವಿದ್ಯಾರ್ಥಿಗಳೇ, ವಿಡಿಯೋ ಹೆಲ್ಪ್ಫುಲ್ ಅನಿಸಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಆ, ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇರೆ ಯಾವುದಾದ್ರೂ ಲೆಸನ್ ಅಥವಾ ಪೋಯಮ್ನ ಸಮರಿ ನಿಮಗೆ ಬೇಕು ಅಂದರೆ ಆ ಟೈಟಲನ್ನು ಕಮೆಂಟ್ ಮೂಲಕ ತಿಳಿಸಿ ವಿದ್ಯಾರ್ಥಿಗಳೇ. ಮತ್ತೆ ಸಿಗೋಣ. Take care and all the best.